ಮಕ್ಕಳಿಗೆ ಜ್ಞಾನದ ಜೊತೆ ಸಂಸ್ಕಾರ, ಸಂಸ್ಕೃತಿ ಕಲಿಸಬೇಕಾಗಿದೆ ಎಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾ ನಿಶ್ಚಲಾನಂದ ಮಹಾಸ್ವಾಮೀಜಿ ಹೇಳಿದರು. ಮೈಸೂರಿನ ವಿಜಯನಗರ 4ನೇ ಹಂತದ ಬಸವನಪುರ ಹತ್ತಿರ ಕಲ್ಯಾಣಿ ನಗರ ಆರ್ಚ್ ಎದುರು ನೂತನವಾಗಿ ಪ್ರಾರಂಭಗೊಂಡ ಮೆಸ್ಟ್ ಪ್ರಿ ಸ್ಕೂಲ್ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಮಕ್ಕಳಿಗೆ ಶಿಕ್ಷಣ ಬುದ್ಧಿವಂತಿಕೆಯ ಜತೆಗೆ ಹೃದಯವಂತಿಕೆ ಕಲಿಸುತ್ತದೆ. ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದರಿಂದ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರಲಿದ್ದು, ಮುಂದೆ ಅವರು ದೊಡ್ಡ ಬೆಳಕಾಗಿ ಪ್ರಜ್ವಲಿಸಲಿದ್ದಾರೆ. ಉನ್ನತ ವ್ಯಕ್ತಿಯಾಗಿ ಬೆಳೆಯಬೇಕೆಂಬ ಸದುದ್ದೇಶದಿಂದ ಮಕ್ಕಳಿಗೆ ಆಸ್ತಿಗಿಂತಲೂ ಒಳ್ಳೆಯ ಶಿಕ್ಷಣ ಕೊಡಿಸಬೇಕು ಎಂಬ ಹಂಬಲ ಪೋಷಕರಲ್ಲಿ ಇತ್ತೀಚಿನ ದಿನಗಳಲ್ಲಿ ಮೂಡಿದೆ. ಜತೆಗೆ ಮಕ್ಕಳಿಗಾಗಿ ಎಲ್ಲವನ್ನೂ ಪೋಷಕರು ತ್ಯಾಗ ಮಾಡುತ್ತಾರೆ. ಈ ತ್ಯಾಗದ ಪ್ರತಿಫಲ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ತ್ಯಾಗಿಗಳಾಗಬೇಕು ಎಂದರು.
ಮಕ್ಕಳಲ್ಲಿ ಮೌಲ್ಯಗಳು, ಉತ್ತಮ
ಉತ್ತಮ ಗುಣಗಳು, ಒಳ್ಳೆಯ ನಡತೆ ಶಿಕ್ಷಣದಿಂದ ಮಾತ್ರ ಮಕ್ಕಳಿಗೆ ಲಭಿಸಲಿದೆ. ಹೀಗಾಗಿ ಮಗು ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ ಮಾದರಿ ಪ್ರಜೆಯಾಗಿ ರೂಪುಗೊಳ್ಳಬೇಕು. ಜತೆಗೆ ತಂದೆ ತಾಯಿ, ಗುರುಗಳಿಗೆ ಗೌರವ ಕೊಡುವ ಮೂಲಕ ಸಮಾಜವನ್ನು ಪ್ರೀತಿಸಬೇಕು ಎಂದವರು ಕರೆ ನೀಡಿದರು. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪೋಷಕರು ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುತ್ತಿದ್ದಾರೆ. ಈ ಮಧ್ಯೆ ಶಿಶು ವಿಹಾರ ಸ್ಥಾಪನೆ ಮೂಲಕ ನವೀನ್ ಅವರ ಆಶಯ, ಕನಸು ದೊಡ್ಡದಿದೆ. ಅವರ ಕನಸು ಈಡೇರಲಿ ಎಂದರು.
ನಮ್ಮ ಕೆಲವು ಸ್ನೇಹಿತರು, ಶ್ರೀಮತಿಯವರು ಎಲ್ಲ ಸೇರಿ ಹೇಳಿದ್ರು, ಇಷ್ಟು ಸಣ್ಣ ಬಿಲ್ಡಿಂಗಿಗೆ ಉದ್ಘಾಟನೆಗೆ ಇಲ್ಲಿರಂತ ಇಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳ ಕರೆಯ ಅವಶ್ಯಕತೆ ಇದೆಯಾ ಅಂತ ನನಗೆ ಮೊದಲನೇ ಕ್ವಶನ್ ಬಂದಿದೆ. ನಮ್ಮ ಶ್ರೀಮತಿಯವರಿಂದ ಹಿಡಿದು ಕೆಲವು ಸ್ನೇಹಿತರಿಂದ, ಸಿಂಪಲ್ ಆಗಿ ಮಾಡ್ಬೋದಲ್ಲ, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಯಾಕೆ ಕರಿತಿದ್ದೀರಾ ಅಂತ. ಅದಕ್ಕೆ ನಾನು ಹೇಳಕ್ ಇಷ್ಟಪಟ್ಟಿದ್ದು, ಅದರಲ್ಲಿ ಯಂಡಮೂರಿ ವೀರಣ್ಣ ಅಂತ ಹೇಳ್ತಾರೆ ಒಂದು ಮಾತು, ಒಂದು ದೊಡ್ಡ ಸಾಧನೆಯನ್ನು ಮಾಡಬೇಕಾದ್ರೆ ಅವಶ್ಯಕವಾಗಿ ಒಂದು ಒಳ್ಳೆಯ ತಪ್ಪನ್ನು ಮಾಡುವಂತ. ನಾನು ಇವತ್ತು ಇವ್ರನ್ನ ಕರೆದಿರೋಂಥದ್ದು ಒಳ್ಳೆಯ ತಪ್ಪು. ಯಾಕೆ ಅಂದ್ರೆ ಅದರಿಂದ ಒಂದು ಒಳ್ಳೆಯ ಸಂಸ್ಥೆಯನ್ನ ಕಟ್ಟಬೇಕು ಅಂತ. ಬಿಲ್ಡಿಂಗು ಸಣ್ಣದೇ ಆಗಿರ್ಬೋದು, ಆದ್ರೆ ಇಲ್ಲಿ ಹರಳುವ ಮಕ್ಕಳ ಭವಿಷ್ಯ ದೊಡ್ಡದು. ಒಂದೊಂದು ಮಕ್ಕಳ ಭವಿಷ್ಯವೂ ಕೂಡ ದೊಡ್ಡದೇ. ಇಲ್ಲಿ
ನಮಗೆ ಅವರು ಸಣ್ಣದಾಗಿ ಕಾಣಬಹುದು, ಆದರೆ ಈಗ ಅವರ ಸೌಂದರ್ಯ ನಮಗೆಲ್ಲ ಪ್ರಕಟ ಆಗಿದೆ, ಗೊತ್ತಾಗಿದೆ. ಅವರು ಮಡಿಲು ಎಜುಕೇಶನ್ ಮತ್ತು ಸೋಷಿಯಲ್ ಟ್ರಸ್ಟ್ ಒಂದು ವತಿಯಿಂದ ಈ ಶಾಲೆಯನ್ನ, ಅಂದ್ರೆ ಮೆಸ್ಟ್ ಪ್ರೀ ಸ್ಕೂಲ್ ಅನ್ನ ತೆರೀತಾ ಇರೋಂಥದ್ದು. ಅದರ ಬಾಹ್ಯ ಸೌಂದರ್ಯವನ್ನು ನೋಡಿದಾಗ, ಅವರ ಆಂತರಿಕ ಸೌಂದರ್ಯವನ್ನು ನೋಡಿದಾಗ ಎರಡು ಮ್ಯಾಚ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅವ್ರು ಬರ್ತಾ ಹೇಳಿದ್ರು, ಮಕ್ಕಳಿಗೆ ಸರ್ಕಾರಿ ಶಾಲೆಯ ಒಂದು ಪ್ರಭಾವ ಬರಬೇಕು.
ಸರ್ಕಾರಿ ಶಾಲೆ ಅಂದ್ರೆ ನಮ್ಗೆಲ್ರಿಗೂ ಒಂದ್ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಇದೆ ಅಲ್ವಾ? ಎಲ್ರಿಗೂ ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಅಂದ್ರೆ ಬಿಲ್ಡಿಂಗ್ ಸರಿ ಇರಲ್ಲ, ಟೀಚರ್ಸ್ ಸರಿ ಇರಲ್ಲ, ಪಾಠ ಪ್ರವಚನ ಸರಿ ಆಗೋದಿಲ್ಲ, ಕಾಂಪಿಟೇಟಿವ್ ಎಡ್ಜ್ ಅಲ್ಲಿ ಮಕ್ಕಳನ್ನ ಮೋಟಿವೇಟ್ ಮಾಡಲ್ಲ, ಅಪ್ಡೇಟ್ ಮಾಡೋದಿಲ್ಲ, ಪ್ರಪಂಚದ ಬೆಳವಣಿಗೆನ ಅಂತ ಎಲ್ಲ ಇರುತ್ತೆ. ಆದ್ರೂ ಸರ್ಕಾರಿ ಶಾಲೆಗಳಿಗೆ ಓದ್ಕೊಂಡ್ ಬಂದಿರ್ತಾರೆ, ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅಂತ ರಿಸಲ್ಟ್ ಓರಿಯೆಂಟೆಡ್ ನೋಡಿದಾಗ it's a best model ಅಂತ ಅನ್ಕೊಂತೀವಿ ಇನ್ the education system. ನಮ್ಮ ಜೊತೆ ಹಿರಿಯರು, ನಮ್ಮ ಪಾಂಡವಪುರದ ಕ್ಯಾತ್ನಳ್ಳಿ ಅವರು ನಮಗೆಲ್ರಿಗೂ ಮಾರ್ಗದರ್ಶಕರು. ಜೀವನ ಮತ್ತು ಒಂದು ಒಳ್ಳೆಯ ಸಂಕಲ್ಪ ಮೂಡಿ ಬರಲಿ ಅವರ ಜೀವನದಲ್ಲಿ, ಅದು ಸಮಾಜಮುಖಿ ಆಗಿರ್ಲಿ ದೇಶಮುಖಿ ಆಗಿರ್ಲಿ ಅನ್ನೋ ಒಂದು ಭಾವನೆಯಿಂದ ನಾವೆಲ್ಲರೂ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆಯನ್ನು ನೆರವೇರಿಸಿ ತಾಯಂದಿರು ಅವರ ತಂದೆಯರು ಅಕ್ಷರಾಭ್ಯಾಸವನ್ನು ಮಾಡಿಸಿದ್ರು. ಈ ಒಂದು ಸಂಗತಿ, ಈ ಒಂದು ಇನ್ಸಿಡೆಂಟ್ ಯಾವುದ್ರ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತೆ ಅಂದ್ರೆ, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ತಾಯಿ ಅಥವಾ ತಂದೆಯ ಕೈನಲ್ಲಿ ತೊಡೆ ಮೇಲೆ ಕೂರಿಸಿ ಅಕ್ಷರಾಭ್ಯಾಸ ಮಾಡಿಸುವಂಥದ್ದು, ಪೂಜೆಗಳನ್ನ ಮಾಡುವಂಥದ್ದು ಈ ಒಂದು ಪ್ರೀ ಸ್ಕೂಲ್ ಉದ್ಘಾಟನೆ ಸಮಯದಲ್ಲಿ ನಡೆದಿದ್ದು ನಮಗೆ ವೈಯಕ್ತಿಕವಾಗಿ ಅನಿಸಿದ್ದು, ಎಮೋಷನಲ್ ಆಗಿ ಅನ್ಬೇಕು ಅಂತ ಅಥವಾ ಸೆನ್ಸಿಟಿವ್ ಆಗಿ ಅಂದ್ರೆ, ಆ ಮಕ್ಕಳ ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರಿದ್ರೆ ಒಂದು ಸಣ್ಣ ಸ್ಪಾರ್ಕ್, ಒಂದು ಸಣ್ಣ ಬೆಳಕು ಆ ಮಕ್ಕಳಿಗೆ ಪ್ರಭಾವ ತೋರುತ್ತೆ, ಅದು ದೊಡ್ಡ ಬೆಳಕಾಗಿ ಬೆಳೆಯುತ್ತೆ. ತಂದೆ ತಾಯಿಗಳಿಗೆ ಬಹಳ ಅಪೇಕ್ಷೆ ಇರುತ್ತೆ. ಯಾಕೆಂದ್ರೆ ಇವತ್ತು ಎಲ್ಲರೂ ಬಹಳ ಫೋಕಸ್ ಮಾಡ್ತಾ ಇರೋಂಥದ್ದು, ಹೆಚ್ಚು ಆದ್ಯತೆ ಕೊಡ್ತಾರೆ, ಪ್ರಿಯಾರಿಟಿ ಕೊಡ್ತಾ ಇರೋಂಥದ್ದು ಎಜುಕೇಶನ್ಗೆ. ಹಿಂದೆ ಎಲ್ಲ ಎಜುಕೇಶನ್ಗೆ ಆದ್ಯತೆನೇ ಕೊಡ್ತಿರ್ಲಿಲ್ಲ. 4 ಜನ 3 ಜನ ಮಕ್ಕಳಿದ್ರೆ ಒಬ್ಬರನ್ನ ಮಾತ್ರ ಶಾಲೆಗೆ ಕಳಿಸ್ತಾ ಇದ್ರು, ಇನ್ನಿಬ್ರು ಮೂವರನ್ನ ಬೇರೆ ಬೇರೆ ಕೆಲಸಕ್ಕೆ ಹಚ್ತಾ ಇದ್ರು, ವ್ಯವಸಾಯದ ಕೆಲಸಕ್ಕೆ, ಮತ್ತೊಂದು ಕೆಲಸಕ್ಕೆ. ಈಗ ಇರುವಂತ ಒಂದು ಅಥವಾ ಎರಡು ಮಗುವನ್ನ ಹೆಚ್ಚು ಉನ್ನತ ವ್ಯಕ್ತಿಯನ್ನಾಗಿ ಮಾಡಬೇಕು, ಒಂದು ಹೈ ಸ್ಟ್ಯಾಂಡರ್ಡ್ ಅಲ್ಲಿ ಅವ್ರು ಬೆಳಿಬೇಕು, ಪರ್ಸನಾಲಿಟಿ ಡೆವಲಪ್ ಆಗ್ಬೇಕು, ಕೆಪಾಸಿಟಿ ಡೆವಲಪ್ ಆಗ್ಬೇಕು, ಕ್ಯಾರೆಕ್ಟರ್ ಬಿಲ್ಡಪ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲೇಬೇಕು ಅಂತ ಒಂದು ಸಂಕಲ್ಪವನ್ನ ಮಾಡೇ ಮಾಡ್ತಾರೆ. ಒಳ್ಳೆಯ ವಿದ್ಯೆಯನ್ನು ಕೊಡಿಸ್ಬೇಕು, ಆಸ್ತಿಗಿಂತಲೂ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು ಅನ್ನೋದು ಹಂಬಲ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದು ಒಂದು ಪಾಸಿಟಿವ್ ಥಿಂಕಿಂಗ್ ಕೂಡ, ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು. ಆ ಒಳ್ಳೆಯ ಶಿಕ್ಷಣವನ್ನ ಕೊಡುವ ಪ್ರಾರಂಭದ ಹಂತ ಈ ಪ್ರೀ ಸ್ಕೂಲ್ ಶಿಕ್ಷಣ ವ್ಯವಸ್ಥೆ. ನವೀನ್ ಅವರು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಹೇಳಿದ್ರು, ಅವ್ರ ಮಾತುಗಳನ್ನ ನಾವು ಕೇಳಿಸ್ಕೊಂಡ್ವಿ. ನಾನು ಅವ್ರಿಗೆ ಬಹಳ ತುಂಬು ಹೃದಯದ ಒಂದು ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಿಮ್ಮ ಆಶಯ ಸಮಾಜಮುಖಿ ಆಗಿದೆ, ಒಂದು ಸೊಸೈಟಿ ಓರಿಯೆಂಟೆಡ್, ನೇಷನ್ ಓರಿಯೆಂಟೆಡ್, ಅಥವಾ ಇನ್ನೊಬ್ಬರನ್ನ ಬಾಂಧವ್ಯದಲ್ಲಿ ರೂಪಿಸ್ಕೊಂಡು ಇನ್ನೊಬ್ಬರ ಬಗ್ಗೆ ಕಾಳಜಿನ ವಹಿಸಿ ಆ ರೀತಿಯಲ್ಲಿ ಮಕ್ಕಳನ್ನ ಬೆಳೆಸಬೇಕು, ಮಕ್ಕಳೊಂದಿಗೆ ಬೆರಿಬೇಕು, ಮಕ್ಕಳು ಸಮಾಜದೊಂದಿಗೆ ಬೆಳೆಯಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನೊಂದು ಸಣ್ಣದನ್ನ ಮಾಡಿದ್ದೀನಿ ಅಂತ. ಅವ್ರು ದೊಡ್ಡದಾಗಿ ಶಾಲೆ ಕಟ್ಟಿದ್ದಾರೆ ಅಂತ ಅನ್ಕೋಬೇಡಿ, ಆದ್ರೆ ಅವರ ಕನಸು ದೊಡ್ಡದಿದೆ.
ಆಶಯ ದೊಡ್ಡದಿದೆ, ಅವರ ಭಾವನೆ ದೊಡ್ಡದಿದೆ. ಬಿಲ್ಡಿಂಗ್ ಚಿಕ್ಕದಿರ್ಬೋದು, ಇಲ್ಲಿ ಎಷ್ಟು ಜನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಸಾಧ್ಯನಪ್ಪ, ಇನ್ನು ಎಷ್ಟು ಜನ ದೊಡ್ಡವ್ರು ಮಾಡ್ಲಿಕ್ಕೆ ಸಾಧ್ಯನಪ್ಪ ಅಂತ ಅನ್ಕೋಬಹುದು. ನಾನು ಅದಕ್ಕೆ ಮೊದಲೇ ಹೇಳಿದ ಬಿಗಿನಿಂಗ್ ಅಲ್ಲಿ ಸ್ಮಾಲ್ is beautiful, ಸಣ್ಣದು ಸುಂದರ. ನಾವು ಸಣ್ಣ ಸಣ್ಣದಾಗಿ ಯೋಚನೆ ಮಾಡೋಣ ನಮ್ಮ ಮಿತಿನಲ್ಲಿ, ನಮ್ಮ ಲಿಮಿಟೆಡ್ ರಿಸೋರ್ಸ್ ಅಲ್ಲಿ. ಹಾಗೆ ಅವರು ಒಂದು ದೊಡ್ಡ ಆಲೋಚನೆಯನ್ನ ಸಣ್ಣ ಭೌತಿಕ ವ್ಯವಸ್ಥೆಯಿಂದ ಪ್ರಾರಂಭ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂಥದ್ದು ಬಹಳ ಕಷ್ಟದ ಸಂಗತಿ ಅಲ್ವಾ? ತಂದೆ ತಾಯಿಯಂದರು, ಪೇರೆಂಟ್ಸು ಬಹುತೇಕ ತಮ್ಮ ತ್ಯಾಗವನ್ನ ಅದ್ರ ಮೇಲೆ ಮಾಡ್ತಾರೆ. ಅಂದ್ರೆ ಸ್ಯಾಕ್ರಿಫೈಸ್ ಮಾಡೋದು, ತಮ್ಮ ಜೀವನದಲ್ಲಿ ಏನೆಲ್ಲ ಅವರು ಸಂತೋಷವನ್ನು ಪಡ್ಲಿಲ್ವೋ ಮಕ್ಕಳು ಸಂತೋಷವಾಗಿರ್ಲಿ, ಅವರು ಚೆನ್ನಾಗಿ ಜೀವನ ಕಟ್ಕೊಳ್ಳಿ, ನಮಗಿಲ್ದಿದ್ರೂ ಪರವಾಗಿಲ್ಲ, ನಾವು ಅನುಭವಿಸ್ತಿದ್ರೂ ಪರವಾಗಿಲ್ಲ, ಆ ಮಕ್ಕಳಿಗೆ ಕಷ್ಟದ ಅನುಭವ ಆಗಬಾರ್ದು, ಒಳ್ಳೆಯ ಅನುಭವಗಳೇ ಆಗ್ಬೇಕು ಜೀವನದಲ್ಲಿ ಅಂತೇಳಿ ಎಲ್ಲವನ್ನೂ ಕೂಡ ತ್ಯಾಗ ಮಾಡ್ತಾರೆ. ಈ ತ್ಯಾಗದ ಸಂಕೇತ ಅಥವಾ ತ್ಯಾಗದ ಪ್ರತಿಫಲ ಆ ಮಕ್ಕಳು ಸಮಾಜಕ್ಕೆ ಒಂದಷ್ಟು ತ್ಯಾಗ ಮಾಡುವ ಬುದ್ಧಿಯನ್ನು ಕಲ್ತ್ಕೊಳ್ಳಿ ಅಂತ ಶಿಕ್ಷಣ ಕಲಿಸೋದು ಅದೇ ತಾನೇ ಉದ್ದೇಶ. ಎಜುಕೇಶನ್ ಅಂದ್ರೆ it is not only a sharing of the information, but it is a tool for the man making, character building ಅಂತ ಹೇಳ್ತೀವಿ. ಶಿಕ್ಷಣ ಪಠ್ಯದಲ್ಲಿರೋದನ್ನ ಹಂಚ್ಕೊಳ್ಳೋದು ಅಷ್ಟೇ ಅಲ್ಲ, ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಹಂಚ್ಕೋಬಹುದು. ಆದ್ರೆ ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಂಸ್ಥಿಕ ಸ್ವರೂಪದಲ್ಲಿ ಒಂದು ಇನ್ಸ್ಟಿಟ್ಯೂಷನಲ್ ಸೆಟಪ್ ನಲ್ಲಿ ಮಕ್ಕಳಿಗೆ ಮೌಲ್ಯವನ್ನ, ಗುಣವನ್ನ, ನಡತೆಯನ್ನ ಕಲಿಸುವಂತ ಒಂದು ಪ್ರಕ್ರಿಯೆ. ಅದು ಒಂದೇ ದಿನಕ್ಕೆ ನಡತೆ ಬರುತ್ತೆ ಅಂತ ಇಲ್ಲ, ದೀರ್ಘಕಾಲೀನ ಪ್ರಕ್ರಿಯೆ. ನೋಡಿ, ಎಜುಕೇಶನ್ ಪ್ರೀತಿಸಿದ್ದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ಅದು ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ರಾಷ್ಟ್ರ ದೇವೋಭವ. ಈಗ ನಾವೆಲ್ಲರೂ ರಾಷ್ಟ್ರದ ಕಡೆ ಮುಖ ಮಾಡಿದ್ರೆ ಅದು ದೊಡ್ಡ ಕನಸಾಗುತ್ತೆ. ಆ ದೊಡ್ಡ ಕನಸನ್ನ ಮಕ್ಕಳಿಗೆ ತುಂಬಬೇಕು, ಆ ಮಕ್ಕಳಿಗೆ ತುಂಬಬೇಕು. ನೀನು ರಾಷ್ಟ್ರಕ್ಕಾಗಿ ಬೆಳೆಯುವಂತ ವ್ಯಕ್ತಿ ಆಗು, ರಾಷ್ಟ್ರಕ್ಕಾಗಿ ದುಡಿಯುವಂತ ಒಂದು ವ್ಯಕ್ತಿ ಆಗು ಅಂತ ನೀವು ದಿನನಿತ್ಯ ಹೇಳ್ತಾ ಇರಿ. ದೇಶ ಮೊದಲು, ವ್ಯಕ್ತಿ ನಂತರ. Nation first, person next. Nation first, person next. ಅಂದ್ರೆ ಸಮಷ್ಟಿ ಮೊದಲಾಗ್ಬೇಕು ನಮ್ಗೆ, ವ್ಯಷ್ಟಿ ಮೊದಲಲ್ಲ, ಸಮಷ್ಟಿ ಮೊದಲಾಗ್ಬೇಕು. ಅದ್ ಕಡೆ ಒಬ್ಬ ದೊಡ್ಡ ಕವಿ ಹೇಳ್ತಾರೆ, ನಾನಕ್ಕು ಜಗ ಒಳಲು ಜಗವನ ಎತ್ತಿಕೊಳ್ಳಬಹುದೇ, ನಾನತ್ತು ಜಗ ನಗಲು ಜಗವೆನ್ನ ಎತ್ತಿಕೊಳ್ಳಬಹುದು ಅಂತ. ಅಂದ್ರೆ ಇಡೀ ಸಮಾಜ ಚೆನ್ನಾಗಿ ಖುಷಿ ಖುಷಿಯಾಗಿ ನಗುನಗ್ತಾ ಇದ್ರೆ ನಾನೊಬ್ಬನ ತೊಂದರೆಯನ್ನ, ಕಷ್ಟಕ್ಕೆ ಅದು ಎದುರ ಸಹಾಯ ಮಾಡಬಲ್ಲದು. ನಾನೊಬ್ಬ ಖುಷಿಯಾಗಿದ್ದು ನನ್ನ ಸುತ್ತಮುತ್ತಲೆಲ್ಲ ದುಃಖದಲ್ಲಿದ್ರೆ ನಾನು ಅವ್ರನ್ನ ಎತ್ಕೊಳ್ಳಿಕ್ಕೆ ಸಾಧ್ಯನೇ ಅಂತ ಹೇಳ್ತಾರೆ. ಅಂದ್ರೆ ನಾವು ಯಾವಾಗಲೂ ಸಮಾಜಮುಖಿಯಾಗಿರುವಂತ ಶಿಕ್ಷಣವನ್ನ ಕೊಡೋಣ. ಅದರಲ್ಲೂ ತಂದೆ ತಾಯಿಗಳದ್ದು ಬಹಳ ಪಾತ್ರ ಇದೆ. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ, ಹೇಳ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತೆಲ್ಲರೂ ತಾಯಂದಿರು ಮಹತ್ವನ ಅರ್ಥ ಮಾಡ್ಕೊ ಬಂದಾಗ್ಲೇ ಹೇಳಿದೆ ನಿಮ್ಗೆ, ತಾಯಂದಿರು ಮಕ್ಕಳನ್ನ ಪ್ರೀತಿಸಬೇಕು ಅಂದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಸುಮ್ನೆ ಏನೋ ಸ್ಕೂಲ್ಗೆ ಹಾಕೋದು ಅಲ್ಲಿ ಬಿಟ್ಬಿಡೋದಲ್ಲ.
ತಾಯಂದಿರು ಮಕ್ಕಳನ್ನ ಎಷ್ಟು ಪ್ರಭಾವ ಬೀರ್ಬೇಕು ಅಂದ್ರೆ, ತಾಯಿ ತನ್ನ ರಕ್ತವನ್ನ ಮಾಂಸವನ್ನ ನೀಡಿ ಮಗುವನ್ನಕ್ಕೆ ಜನ್ಮ ಕೊಟ್ಟಿರ್ತಾರೆ. ಅದೆಲ್ಲವೂ ಕೂಡ ಮಗುವಿನಲ್ಲಿ ಸಮ್ಮಿಳಿತ ಆಗಿರುತ್ತೆ. ಅದು ಎಷ್ಟು ಪ್ರಭಾವಶಾಲಿ ಆಗುತ್ತೆ ತಾಯಿ ಮೇಲೆ ಅಂದ್ರೆ, ಒಂದು ಸಣ್ಣ ಉದಾಹರಣೆ. ನಮ್ಮ ತಾಯಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ರು ಅಂದ್ರೆ ಪೂರ್ವಾಶ್ರಮದಲ್ಲಿ ಆ ಗುಣ ನಮಗೆ ಕಲ್ಟಿವೇಟ್ ಆಗ್ಬಿಡ್ತು. ಕೆಲಸ ಕೆಲಸ, ವರ್ಕ್ is worship, ಕಾಯಕವೇ ಕೈಲಾಸ, ಅದ್ರ ಮುಂದೆ ಇನ್ಯಾವ ಕೈಲಾಸವೂ ಇಲ್ಲ ಅನ್ನೋ ಒಂದು ಭಾವನೆ ಬರ್ತಾ ಇತ್ತು. ಯಾವಾಗ್ಲೂ ಕೆಲಸ ಮಾಡೋರು. ನಾವು ಪ್ರಶ್ನೆ ಮಾಡ್ತಾ ಇದ್ವಿ, ಯಾವಾಗ್ಲೂ ಕೆಲಸ ಮಾಡ್ತಿರಲ್ಲ, ನಿಮ್ಮ ಆರೋಗ್ಯದ ಕಡೆ ಇಲ್ಲ ಅವರು, ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಅವ್ರು ಯಾವ ಅವಿದ್ಯಾವಂತರು, ಅವರು ಅನಕ್ಷರಸ್ಥರು, ಓದಿರ್ಲಿಲ್ಲ. ಅವ್ರು ಹೇಳ್ತಾ ಇದ್ರು, ನಾವು ಕೆಲಸ ಮಾಡಿಯೇ ಊಟ ಮಾಡಬೇಕು, ಕೆಲಸ ಮಾಡಿಯೇ ಮನೆ ಕಟ್ಟಬೇಕು, ಅಂದ್ರೆ ಒಂದು ವ್ಯವಸ್ಥೆನ ಕಟ್ಟಬೇಕು, ಕೆಲಸ ಮಾಡಿಯೇ ಸಂಪತ್ತನ್ನ ಗಳಿಸಬೇಕು, ದುಡಿಬೇಕು ದುಡಿಬೇಕು ಅನ್ನೋ ಒಂದು ಆತುರತೆ, ದುಡಿಮೆಯೇ ದೇವರು ಅನ್ನೋ ಒಂದು ಭಾವನೆ ಇಟ್ಕೊಂಡವರು. ಹಾಗಾಗಿ ಅವ್ರಿಗೇನು ಗೊತ್ತಿಲ್ಲ, ಇನ್ಬಿಲ್ಟು ನಮ್ಗೆ ಬ್ಲಡ್ ಅಲ್ಲಿ ಕೆಲಸ ಕೆಲಸ ಕೆಲಸ, 24 ಗಂಟೆ ಕೆಲಸ. ಅದು ನನಗೂ ಸಮಾಜಕ್ಕೂ ಗೊತ್ತಿಲ್ಲ, ಅದು ಯಾರಿಗೆ ಹೆಲ್ಪ್ ಆಗುತ್ತೆ ಗೊತ್ತಿಲ್ಲ, ಬಟ್ ವರ್ಕ್ is worship ಅನ್ನೋ ಭಾವನೆ ಇಟ್ಕೋಬೇಕು. ಆ ಮಕ್ಕಳೆಲ್ಲ ಕಲ್ಚರ್, ಅವ್ರು ಯಾವ್ದಾರ ಕ್ಷೇತ್ರ ಇರಲಿ, ವಿಜ್ಞಾನಿ ಆಗ್ಲಿ, ವೈದ್ಯನಾಗ್ಲಿ, ಎಂಜಿನಿಯರ್ ಆಗ್ಲಿ, ಅಥವಾ ವಕೀಲ ಆಗ್ಲಿ, ನ್ಯಾಯಾಧೀಶ ಆಗ್ಲಿ, ಅಥವಾ ಒಳ್ಳೆ ರೈತ ಆಗ್ಲಿ, ಅಥವಾ ಒಳ್ಳೆ ಉದ್ಯಮಿ ಆಗ್ಲಿ, ಒಳ್ಳೆ ಶಿಕ್ಷಕ ಆಗ್ಲಿ, ಏನಾದ್ರೂ ಆಗ್ಲಿ, ಅವ್ರಿಗೆ ಈ ಕಾಯಕದ ಮಹತ್ವವನ್ನು ತಿಳಿಸಿ, ಕೆಲಸ ಮಾಡೋದು ತಿಳಿಸಿ. ಸೋಮಾರಿತನ ನಮ್ಮ ದೇಶಕ್ಕೆ ಅಂಟಿರುವಂತ ಶಾಪ. ನೀವು ಎಷ್ಟೋ ಜನ ಯುವಕರನ್ನ ಇವತ್ತು ನೋಡಿ ಬೀದಿನಲ್ಲಿ ಎಲ್ಲ ಸಿಗರೇಟ್ ಸೇದ್ಕೊಂಡು ಅವ್ರ ವಿಷಯ ಮಾತಾಡ್ಕೊಂಡು ಎಲ್ಲೋ ಬೀದಿಲಿ ಕಾಲ ಕಳೀತಾ ಇರ್ತಾರಲ್ವಾ. ಮ್ಯಾನ್ ಪವರ್ ಎಷ್ಟು ವೇಸ್ಟ್ ಆಗ್ತಾ ಇದೆ ಗೊತ್ತಾ? ಮ್ಯಾನ್ ಪವರ್ ನೀವು ಹಳ್ಳಿಗಳಲ್ಲಿ ಬಂದು ನೋಡಿ, ಸುಮ್ಮನೆ ಕಾಲ ಹೊಡಿತಾ ಇರ್ತಾರೆ, 1 ರೂಪಾಯಿ ಕೆಲಸ ಮಾಡಲ್ಲ, ತಂದೆ ತಾಯಿಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕೆ ಕಾಯಕ ಮಹತ್ವನ ತಿಳಿಸಬೇಕು. ರಾಷ್ಟ್ರದ ಅಭಿವೃದ್ಧಿ ಕಡೆ ನಮ್ದೇನಾದ್ರೂ ಇದೆಯಾ, ನಮ್ದೇನಾದ್ರೂ ಪಾತ್ರ ಇದೆಯಾ, ಇರಬಹುದಾ ಅಂತ ಒಂದು ಆಲೋಚನೆ ಮೂಡಿಸುವಂತ ಒಂದು ಮನೋಭಾವನ ಮೂಡಿಸ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಗೆ ನವೀನ್ ಅವರ ಆಶಯಗಳು, ನವೀನ್ ಕುಮಾರ್ ಅವರ ಆಶಯಗಳು ಒಂದು ಮಾರ್ಗಸೂಚಿ ಆಗ್ತವೆ, ಮಾರ್ಗದರ್ಶಿ ಆಗ್ತವೆ. ಇಲ್ಲಿ ಮಕ್ಕಳನ್ನ ತಾವೆಲ್ಲರೂ ಕೂಡ ಸೇರಿಸ್.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ, ಅಂತರತಮನಿ ಗುರು ಹೇ ಆತ್ಮತಮೋಹಾರಿ, ಜಟಿಲ ಕುಟಿಲ ತಮ ಅಂತರಂಗ ಬಹು ಭಾವ ವಿಪಿನ ಸಂಚಾರಿ, ಅಂತರತಮ ನೀ.